ಅತ್ತಿಯರ ಅವು ಇನ್ನೂ ಬರಲೇ ಇಲ್ಲ. ಹಾ ಬಂದ್ಲ. ಶಾಂತಕರ ಆರಾಮದೀರಿ? ಬರ್ರಿ ವೀಣಾಕರ ಆರಾಮದೇನ್, ಬರ್ರಿ ಒಳಗೆ ಬರ್ರಿ. ಆರಾಮದಾರಲ್ರಿ ಮನೆ ಕಡೆ ಎಲ್ಲಾರು? ಅಣ್ಣಾರ ಆರಾಮದಾರನ್ರಿ? ಬರ್ಲಿಲ್ಲನ್ರಿ, ಒಬ್ರೇ ಬಂದ್ರನ? ಹ್ಞೂ ರೀ, ಒಬ್ಬಕ್ಕೆ ಬಂದೆ. ಈಕಿ ಯಾಕ ಅವ ಒಂಚೂರು ನೋಡಂಗಾಗೈತೆ ಬಾ ಅಂದ್ಲ, ಹಂಗಾರೆ ನಡಿ ಅಂತೇಳಿ ಬನ್ನಿರಿ. ಅವ್ರು ನನ್ನ ಕೆಲಸ ಐತಿ ಮುಗಿಸ್ಕೊಂಡು ನಾ ಒಂದ್ ಎರಡು ದಿನ ಬಿಟ್ಟು ಬೇಕಾದ್ರೆ ನೀನು ಕರ್ಕೊಂಡು ಹೋಗಕ್ಕೆ ಬರ್ತೇನೆ ತಗೋ ಅಂತಂದ್ರಿ. ಬರ್ರಿ ಬರ್ರಿ ಒಳಗೆ ಬರ್ರಿ, ಹಂಗಾರೆ ಕರ್ಕೊಂಡು ಹೋಗುವ ಇರಮ್ಮ. ಯವ್ವ ಬಾಬೆ. ಹ್ಮ್ ಈಗ ಹೇಳೇ ಬಿಟ್ರು ಅವ್ರು, ಎರಡು ದಿನ ಬಿಟ್ಟು ಅಂದ್ರೆ ಒಂದ್ ಎರಡು ದಿನ ಇದ್ದು ಹೋಗ್ತೀನಿ ಅಂತ ಅರ್ಥ. ಇನ್ನೇನು ಇರ ಅನ್ನೋದು ನಾ ಮತ್ತೆ ಇರುವಲ್ರ ಕೂಡ. shantakka ಏನವ ಹ್ಮ್ ನೀ ಸುಮ್ಮನೆ ಅದಿಯಲ್ಲ, ಪಾರಕ್ ಮಾಡಿದ್ ಸರಿ ಏನಂತ ಕೇಳತ್ತನ್ನ. ಪಾರಕ್ ಬಂದ್ಲ, ನಾ ಮಾತಾಡ್ಸಲಕ್ಕಿನ್ನ. ಅಲ್ಲ ನಾ ಬರೋದ್ ನೋಡಿ ಗಿರ್ಜಿ ಅತ್ತಾಗ ಹೋಗ್ ಕುಂದಿರ್ತಾಳಲ್ಲ. ಹ್ಮ್ ಏನಿರ್ಬೋದು, ಯಾಕಿರ್ಬೋದು, ನೋಡಣ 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 ಯಾಕೆ ಏನು ಅಂತ. shantakka ನಾನ್ ನಿನ್ನಂತೆಲೆ ಮಾತಾಡ್ಬೇಕಂತ ಬಂದೆ, ಚಲೋ ಆತ್ ನೀನ್ ಇಲ್ಲೇ ಅದೀವ. ಈಗ ನೋಡ ಎಲ್ಲ ಅದಾಳ ಇಲ್ಲ ಮನ್ಯಾಗ ಏನು ಹೊಲ್ ಕಡೆ ಏನಾರು ಹೋಗ್ಯಾಳನ ಅಂತ ಮಾಡಿದ್ದೆ, ಚಲೋ ಆತ್ ಇಲ್ಲೇ ಅದಿಯಲ್ಲ ಒಟ್ಟ. ಓ ತಲಿ ಒಂದ್ ಜಗ್ಗ ಹೊಡ್ಯಾಕತ್ ಬಿಟ್ಟತಿ, ತಲಿ ಹೊಡ್ಯಾಕತನ. ತಡಿ ತಡಿ ಚಾ ಮಾಡ್ಕೊಂಡ್ ಬರ್ತೇನೆ. ಈಗ ಬೇಡ shantakka, ಬೇಕಾದ್ರೆ ನಾ ಮಾತಾಡಿದ್ದು ಗೊತ್ತನೇ ಒಟ್ಟು ಚಾ ಕೊಟ್ಟ ಬಿಡು. ನಿನ್ ಕೈಯಾನ್ ಚಾ ಕುಡಿದ್ರೆ ಯವ್ವ ಯವ್ವ ಅಮೃತ ಇದ್ದಂಗ ನೋಡೋದು ಕರೇನ. ತಲೆ ನೋವು ಹೇಳ್ದ ಕೇಳ್ದ ಜಗ ಖಾಲಿ ಮಾಡಿ ಬಿಡ್ತತಿ. ಹ್ಮ್ ನಿಜವಾಗ್ಲು ಅದು ಎಂತ ಆರಾಮ ಅನಸ್ತತಂತ ಮಾಡಿ ಕರೇನ ಭಾಳ ಆರಾಮ ಅನಸ್ತತವ. ಹ್ಮ್ ರೊಕ್ಕ ಕೊಟ್ಟಿರಂಗಿಲ್ಲಲ್ಲ ಪುಕ್ಕಟ್ಟ ಎಲ್ಲ ಆರಾಮ ಅನಸ್ತತಿ. ಅಮೃತ ಇದ್ದಂಗಾರ ಇರ್ಲಿ, ಕಲ್ಗಚ್ಚಿದ್ದಂಗಿರ್ಲಿ, ರೊಕ್ಕ ಖರ್ಚಾಗಂಗಿಲ್ಲ ಅಂದ್ರೆ ಕುಡಿಲಾರ್ದ ಇನ್ನೇನ್ ಮಾಡ್ತಿ. shantakka ಏನಾತಕ್ಕಿಗೆ ಹಂಗ್ಯಾಕೆ ಹೋಗಿ ಕುಂತ್ಲೆ? ಅಯ್ಯೋ ಆಕಿದ್ ಇದ್ದಿದ್ದ ಬಾ ಇಲ್ಲಿ ಕುಂದ್ರ ಬಾ ಫಸ್ಟ್. ಏನ ಭಾಳ ಚಪ್ಪಲದವಲ್ಲ shantakka ಬಾಗಲಾಗ, ಯಾರಾರ ಬಂದಾರನ? ಅಯ್ಯೋ ನನ್ನ ಬೀಗ್ತ್ಯಾರ ಇಬ್ರು ಬಂದಾರ, ಒಳಗೆ ಹೋಗ್ಯಾರ ಬಿಡು. ಅವ್ರ ಪಾಡಿಗೆ ಅವ್ರ ಮಕ್ಳು ಕೊಟ್ಟು ಮಾತಾಡ್ಕೊ ಕೂತಿರ್ತಾರ, ಅವ್ರೇನು ಇಲ್ಲಿಲ್ಲ. ಈಗ ನೀವು ಬರ್ರಿ ಇಬ್ರು, ಯಾದಕ್ಕೆ ಹಂಗೆ ಮಕ ಕಿಂಕ್ರ ಮಾಡ್ಕೊಂಡಿರ್ತೀರಿ? ಒಂದೂರಾಗಿದ್ದು ಅದು ಗೆಳತಿಯರಾಗಿದ್ದು ಏನು ಈಗ ಅದೆಲ್ಲ ಬಿಡ್ರಿ. ಆಕಿ ಹಂಗ ಒಂಚೂರು ಏನೋ ಬೇಜಾರಾಗೈತೆ ಅಂತ ಕುಂತಾಳ. ನಿನ್ ಚಾ ಈಗ ತರ್ಲೆ ಆಮೇಲೆ ತರ್ಲೆ? ಆಮೇಲೆ ಕೊಡು shantakka, ಈಗೇನು ಸದ್ಯ ಬೇಡ ನಡಿತೈತಿ. ಆದ್ರೆ ನಿನ್ ಕೈಯನ್ ಚಾ ಅಂತಿಲ್ಲ shantakka, ಅಮೃತ. ಒಟ್ಟು ಬೆಲ್ಲ ಹಾಕಿ ಮಾಡಿಕೊಡೆ shantakka, ಚಾಪಡಿ ಜಾಸ್ತಿ ಹಾಕಿ, ಹಾಲು ಜಾಸ್ತಿ ಹಾಕಿ, ಸಕ್ಕರೆ ಹಾಕ್ಬೇಡ. ಹ್ಞೂ ಒಟ್ಟು ಬೆಲ್ಲದ ಕಾಪಿ ಇದು ಚಾ ಕುಡಿದ್ರೆ ಜನ್ಮಕ್ಕೆ ಸುಖ ಅನಿಸ್ತೈತಿ. ಆ ಬೆಲ್ಲದ ಚಾ ಫ್ರಾಂಚೈಸಿ ಬರ್ತೈತಲ್ಲ ಅದು ಹಂಗಿರ್ತೈತಿ ನೋಡಿ ನಿನ್ ಚಾ ಕೈಯಂದ. ಕರೆನ ಗೌಡ್ರು ಪುಣ್ಯ ಮಾಡ್ರ ದಿನಾ ನಿನ್ ಕೈಯಂದ ಚಾ ಕುಡಿಯಕ್ಕೆ. ಹ್ಞೂ ನೀನು ಪುಣ್ಯ ಮಾಡಿ ತಗೋ, ದಿನಾ ಬಂದು ಇಲ್ಲೇ ಕುಡಿ, ಒಕ್ಕಟ್ಟ ರೊಕ್ಕ ಉಳಿತೈತಿ. ಏನೋ ವಟ ವಟ ಅಂತಾಳ ನೋಡಿ shantakka. ಗಿರ್ಜಿ ಯಾಕ್ಲೆ ಯಾಕ ಮಕ ನೋಡಿದ್ರು ನೋಡ್ಲಾರ್ದಂಗ ಅತ್ತ ಒಳ್ಳೆ ನಿಂತ್ ಕುಂತಿ? ಏನಾರ ಇದ್ರ ಬಾಯ್ ಬಿಟ್ಟು ಹೇಳು, ಹಂಗ ಮನಸ್ನ್ಯಾಗ ಒಂದು ಮಾತ್ನ್ಯಾಗ ಒಂದು ತೋರ್ಸಕ್ ಹೋಗ್ಬೇಡ. ಏನ್ ನಾವೇನ್ ಮಾಡ್ಬಾರ್ದು ಏನು ಮಾಡಿಲ್ಲ, ನಿಂಗೆ ಇಷ್ಟ ಇಲ್ಲ ಅಂದ್ರು ಬಾಯ್ ಬಿಟ್ಟು ಹೇಳು. shantakka ನನ್ ಕೆಲ್ಸದ ಮನ್ಯಾಗ ಅರ್ಬಿ ಒಗಿಬೇಕು ಇನ್ನು ಕಂಡಾಬಿಟ್ಟಿ, ನಾ ಹೊಕ್ಕಂತೋರ ಬನ್ನಿ ಮಾತಾಡ್ಕೊಂಡ್ ಕುಂದ್ರಿ. ಗಿರ್ಜಿ ಯಾಕ್ಲೆ ನಾ ಬಂದ್ ಗುಟ್ಲೆ ಹೊಂಟಿ? ನೀ ಬಂದ್ ಗುಟ್ಲೆ ಅಲ್ಲವಾ, ನಂದು ಒಟ್ಟು ಕೆಲ್ಸ ಐತೆ ಅದಕ್ಕೆ ಹೊಂಟಿದ್ದೆ ನಾ, ಹೊಕ್ಕನಂದೆ ಆಗಲ್ಲ. ಈಕೆ shantakka ಏನ ಮಾತಾಡತ್ತಿದ್ಲ ಅಂತ ನಿಂತೆ ಅಷ್ಟೇ. ನಿನ್ ಬಂದಿದ್ದಕ್ಕೆ ಏನಲ್ಲ ಬಿಡು, ಸುಮ್ಮನೆ ಪಾಪ ನೀನ್ ನೀನೇನ್ ಮಾಡಿ, ನೀ ಬಂದಿದ್ದಕ್ಕೆ ನಾ ಯಾಕೆ ಹೋಗ್ಲಿ, ಅದೆಲ್ಲ ಏನಿಲ್ಲ ನೋಡ. ನಾ ಬಂದಿದ್ದೆ ಅದ ವಿಚಾರ ಮಾತಾಡಕ, ನಿಂದ್ರ ಹೊಟ್ಟಿಲಿ ನಿಂದ್ರ ನೀನ. shantakka ಆ ಈಗ ನೋಡುವ, ನೀನು ಊರಾಗ ದೊಡ್ಡಕ್ಕಿದಿ, ನಮ್ ಗೆಳತಿ, ಕರೆಕ್ಟ್ ಮಾತಾಡ್ತಿ ಅಂತ ಇಲ್ಲಿ ಮಠ ಬಂದ ನಾನು. ನಾ ಏನ್ ಕೇಳ್ಬಾರ್ದು ಕೇಳಿನಿ, ನನ್ನ ಮಗ ಈಕಿ ಮಗಳನ್ನ ಇಷ್ಟಪಟ್ಟನ, ಅದಕ್ಕೆ ಹಂಗಾರ ಕೊಟ್ಟು ಮದ್ವಿ ಮಾಡುವ ಅಂತೇಳಿ ಹೇಳಕ್ ಬಂದೆ. ಈಕಿ ಅದಕ್ಕೆ ಇಷ್ಟ ಇದ್ರೆ ಐತೆ ಅನ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ಬೇಕು. ಹಿಂಗೆ ಯಾಕೆ ಮಕ ಮಾಡ್ಕೋಬೇಕು? ನಾ ಅದನ್ನ ಕೇಳ್ತೇನೆ. ಯಾಕ ನಾ ಏನ್ ಮಾಡ್ಬಾರ್ದು ಮಾಡಿ ನಿಕ್ಕಿಗೆ? ಹೌದೌದು. ಅಲ್ಲ, ನೀನೇ ವಿಚಾರ ಮಾಡಿ, ನಮ್ಗೇನ್ ಕಡಿಮೆ ಆಗೈತಿ? ನಮಗಿರೋ ಹಣ ಆಸ್ತಿ ಇದಕ್ಕೆಲ್ಲ ಬೇಕಂದ್ರ ಬಂದ್ ಮದ್ವಿ ಮಾಡ್ಕೊಂಡು ಹೋಕಾರ. ಯಾಕ ನಮ್ ಕಡೆ ಏನಿಲ್ಲ, ನನ್ನ ಮಗ ಏನ್ ಕುಂಟ ಕುರುಡ ಏನಾಗೈತೋ ನನ್ನ ಮಗ್ಗ? ಆ, ಈಕಿ ಕನ್ಯೆ ಕೊಡಾಕ್ ನೂರ ಎಂಟು ಮಾತಾಡ್ತಾಳ ಈಕಿ. ಯಾಕ ನಾವ್ ಯಾಕೆ ಈಕಿ ಕಡೆ ಅನಸ್ಕೋಬೇಕು? ಈ ಯಾರು ಏನಂದ್ರ ಬಿಡ್ಲೆ, ಯಾರೇನಂದಾರ shantakka, ಯಾರೇನಂದಾರ ಅಂತ ನೀ ಕೇಳ್ತಿ. ಇಲ್ಲೇ ಏನ್ ಆಗ್ತಾ ಐತೆ ಅಂತ ನನಗೂ ಗೊತ್ತೈತಿ. ಈಕಿಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತ ಹೇಳಿ, ಮಗಳಿಗೆ ಇಷ್ಟ ಇಲ್ಲ, ಮಗಳು ಕೇಳ್ತೀನಿ ಅಂದ್ಲ, ಮಗಳು ಕೇಳೋದಕ್ಕೆ ಏನು ಉಸಾಬ್ರಿ ಇಲ್ಲ. ನನ್ಗೆ ಯಾಕ ಏನ ಅನಸ್ತು ಒಟ್ಟ ತಪ್ಪಿಂದ ಒಟ್ಟ ಅದ ಏನು ಗೆಳತಿ ಅನ್ನೋದು ತೀರಾ ಅಷ್ಟಿದಿಲ್ಲನ? ಏನೋ ಕೇಳಿ ನೀ, ನಾ ಏನು ಓಡಿಸ್ಕೊಂಡೋಗಿ ಮದುವೆ ಮಾಡ್ಯಾನ ಅವ್ರಿಬ್ರಿಗೆ? ಬಿಟ್ರೆ ಅದ್ನು ಮಾಡ್ತೀಯವ ನೀನು, ಬಿಟ್ರೆ ಅದ್ನು ಮಾಡ್ತಿ. ಏನ ನಿಂದ ಹುಳುಕ್ ಇಟ್ಕೊಂಡ ನಮ್ಮನಿ ಕನ್ಯೆ ಕೇಳಕ್ ಬಂದಿಯಲ್ಲ, ಅಷ್ಟು ಗೊತ್ತಾಗಲ್ಲನ? ಹುಳುಕು ಏನ ನೋಡ ಪರಕ, ನಿನ್ ಮಗ್ ಹಿಂಗಾಗೈತೆ ಅಂತೇಳಿ ನನಗೂ ಬೇಜಾರೈತಿ. ಆದ್ರೆ ನೀ ನನ್ನ ಮಗ್ ಗೊತ್ತಿದ್ದು ನನ್ನ ಮಗಳು ಕೇಳಕ್ ಬಂದಲ್ಲ, ಅದಕ್ಕೆ ನನ್ಗೆ ನಿನ್ ಮೇಲೆ ಸಿಟ್ಟೈತಿ. ಏನ್ ಏನ್ ಹೇಳಕತ್ತೀಯ ನೀನು? ನನ್ ಮಗ್ ಏನಾಗೈತಿ? ನೋಡು ನೋಡು, ಆ ಬಬ್ಬ ಮಳ್ಳಿ ಮಳ್ಳಿ ಮಂಚಕ್ಕಾಲಷ್ಟ ಮೂರು ಮತ್ತೊಂದು ಅಂದ್ಲಂತ ನಿನ್ನಂತಕ್ಕೆ. ಏನಾಗೈತಿ ಅಂತ ನನ್ನ ಕೇಳ್ತೀಯನ? ಅಂದ್ರೆ ಒಟ್ಟು ನನ್ ಬಾಯ್ ಬಿಡಿಸ್ಬೇಕಂತ ನಿನಗ. ನೋಡು, ಊರಾಗ ಎಲ್ಲಾರು ಮಾತಾಡ್ಕೊಳಕತ್ತಾರ, ಹೋಗು ಬೇಕಾದ್ರೆ ಊರಾಗ ನಡಕ ಹಾಸ್ ಬಾ ನಿಂದ್ರಲ್. ನಿಮ್ಮ ಮನಿಯಿಂದ ಈ ಮನಿಗೆ ಬರೋದು ಸನೇಪೈತಿ, ನಮ್ಮ ಮನಿಯಿಂದ ಈ ಮನಿಗೆ ಬರಕ್ ದೂರ ಆಕತಿಲ್ಲ. ಇಲ್ಲಿಂದ ನಮ್ಮ ಮನಿ ಮಠ ಬಾ ನೀನು. ಎಷ್ಟು ಓಣಿಗಳು ದಾಟ್ತಾವಲ್ಲ ಆವಾಗ ಗೊತ್ತಾಕತಿ ಕಿವಿಗೆ ಏನ್ ಬೀಳ್ತತ ಅಂತ ಹೇಳಿ. shantakka ಸುತ್ತಿ ಬಳಸಿ ಮಾತಾಡ ಅಂತ ಹೇಳಿ, ಏನಾಗೈತೆ ಅಂತ ಹೇಳಿ. ನಾನೇನ್ ಹೇಳುವ ಆಕಿನ ಕೇಳ. ಹಾ, ನಾನೇ ಹೇಳ್ತೇನೆ, ನಿನ್ ಮಗ ನೆಟ್ಗದ ನಾನು ಆರೋಗ್ಯವಾಗಿ. ಆಯ, ನನ್ ಮಗಗೆ ಏನಾಗೈತಿ? ಆರೋಗ್ಯವಾಗಿ ಅದನಲ್ಲ, ನೆಟ್ಗದನಲ್ಲ. ನಿನ್ಗೆ ಯಾರಂದ್ರ ಏನೇನಾರ ತಲೆಯಾಗ ಇಟ್ಕೊಂಡತ್ತದ, ಏನೇನಾರ ಮಾತಾಡ್ಕೊಂತ ಬಾಯ್ ಹೆಂಗ್ ಬಿಡ್ತೀಯ ಹೇಳ ಮಗನ್ ಹುಳಕ್? ನಿನ್ ಮಗ ಇನ್ನೊಬ್ಬ ದೋಸ್ತನ್ ಕರ್ಕೊಂಡ್ ಬಂದಿಲ್ಲ, ನಾ ಅವನ್ನ ಮದ್ವಿ ಮಾಡ್ಕೋತೇನೆ ಅಂತೇಳಿ. ಈ ವಿಚಾರ ಏನ್ ನನ್ಗೆ ಗೊತ್ತಿಲ್ಲ ಅಂತ ಮಾಡಿ. ಅಯ್ಯೋ ದೇವ್ರೆ, ಈಕಿ ಮುಂದೆ ಯಾರಂದ್ರಪ್ಪ ಹಿಂಗ್ ಮಾತಾಡಕತ್ತಾಳ ಅಂದ್ರ ಊರಾಗ ಎಲ್ಲಾರ್ಗಿ ಗೊತ್ತಾಗೈತೆ ಈ ವಿಚಾರ. ಅಯ್ಯೋ ದೇವ್ರೇ, ಅಯ್ಯೋ, ಈಕಿ ಮನಿ ಮಠ ಹೋಗೈತಂದ್ರ ಸುದ್ದಿ. ಹಾಗಾದ್ರೆ ಈಕಿ ಮುಂದೆ ಯಾರಂದ್ರ? ಹಂಗಾರ ನನ್ನ ಮಗ್ಗ ಆರಾಮಿಲ್ಲದ ಎಲ್ಲಾರ್ಗಿ ಗೊತ್ತಾಗೈತೆ. ಊರಾಗ ತಲೆ ಎತ್ಕೊಂಡು ಅಡ್ಡಾಡಕ್ಕಾಗಲ್ ಬಿಡು ನನಗೀಗ. ಅಯ್ಯೋ, ಅದಕ್ಕೆ ಇಷ್ಟು ಸಿಟ್ಟು ಬಂದೈತಿ ಈಕಿಗೆ. ಇಲ್ಲಾಂದ್ರೆ ನನ್ನ ಮೇಲೆ ಇಷ್ಟು ಸಿಟ್ಟು ಹಾಕಿದ್ದಿಲ್ಲ ಈಕಿ. ಹ್ಞೂ ಅಯ್ಯೋ, ಏನು ಉತ್ತರ ಕೊಡ್ಲೆಪ್ಪ ಇದಕ್ಕೆ ಈಕಿಗೆ? ತಪ್ಪು ನಮ್ದೇ ಇಟ್ಕೊಂಡು ಏನು ಉತ್ತರ ಕೊಡ್ಲೆಪ್ಪ? ಮಾತಾಡ, ಏನೋ ಒಬ್ಬೊಬ್ಬಕ್ಕೆ ಮಾತಾಡ್ಕೊಳಕತ್ತಿಯಲ್ಲ, ಮಾತಾಡಿ. ಇದಕ್ಕೇನು ಉತ್ತರ ಹೇಳ್ತಿ ಹೇಳ. ಸುಳ್ಳ ನೀದು? ನೋಡು ಗಿರ್ಜಿ, ನೀ ಸುಳ್ಳ ಯಾರ್ದಾರ ಮಾತು ಕೇಳ್ಕೊಂಡು ಇದ್ ಮಾಡ್ಬೇಡ. ನನ್ನ ಮಗಗಂತದೆಲ್ಲ ಏನೂ ಇಲ್ಲ. ನನ್ನ ಮಗ ಆರಾಮದಾನ. ಅವ ಇಷ್ಟಪಟ್ಟೆ ನಿನ್ ಮಗಳಂದಿದ್ದಕ್ಕಲ್ಲ ನಾ ಕೇಳಕ್ ಬಂದಿದ್ದ. ಅವ ಯಾವ್ದಾರ ದೋಸ್ತನ್ ಕರ್ಕೊಂಡ್ ಬಂದಿದ್ರೆ ನಾನ್ ಯಾಕ ನಿನ್ ಮಗಳು ಕೇಳಕ್ ಬರ್ತಿದ್ದೆ? ಅವ ನಿನಗ ನನ್ನ ಮಗಳ ಇಷ್ಟ ಅಂತ ಹೇಳಿದ್ದ ಈಗ ಒಂದ್ ಎರಡು ತಿಂಗಳು ಹಿಂದೆ. ಹಾ, ಅವಾಗ ನೀ ನನ್ನ ಮನೆ ಕಡೆ ಸುದ್ದಿ ಬಂದಿಲ್ಲ. ಆಮೇಲೆ ಈಗ ಈಗ ಬಂದಿ ಕರೆ. ಯಾಕೆ ಯಾಕೆ ಅಲ್ಲಿ ಮಟ್ಟ ಅವಂಗ ಮೈಯಾಗ ಹಾರ್ಮೋನ್ ಚೇಂಜ್ ಆಗ್ಯಾವು, ಕೆಮಿಕಲ್ ಇದಾಗೈತಿ. ಅದಕ್ಕೆ ಅದು ಏನೇನ ಅವು ಏನೇನ ಹೆಚ್ಚು ಕಮ್ಮಿ ಆಕ್ಕವಂತ ಒಳಗ ಅವೆಲ್ಲ ಆಗಿ ಈಗ ಅವಂಗ ಹಂಗಾಗೈತಿ. ನೀನ್ ಅದಕ್ಕೆ ದಡಗ್ನ ನನ್ನ ಮಗಳನ್ನ ಕಟ್ಟಿಬಿಡೋಣ ಅಂತ ನೀ ತೀರ್ಮಾನ ಮಾಡಿ.
ಗಿರ್ಜಿ ಗಿರ್ಜಿ ಸಮಾಧಾನ ಮಾಡ್ಕೋಟು. ಪರಕ ಪರಕ ಸಮಾಧಾನ ಮಾಡ್ಕೊ, ಏನಾಗಲ್ಲ. ದವಾಖಾನೆ ತೋರ್ಸು, ಈಗೇನು ಎಂಥವಾದ್ರೂ ಆರಾಮಕ್ಕವ. ಹೋಗ್ಲಿ ಬಿಡು, ಆಕಿನೂ ಏನು ನಿನಗೆ ಅನ್ಬೇಕು, ನಿನ್ನ ಮನ್ಸಿಗೆ ನೋವು ಮಾಡ್ಬೇಕು ಅನ್ನೋ ಕಾರಣಕ್ಕೆ ಅನ್ಲಿಲ್ಲ. ಆಕಿಗೆ ನೀ ಹಿಂಗೆ ಕೇಳಿದಲ್ಲ ಅಂತ ಸಿಟ್ಟು ಬಂತಷ್ಟೇ. ಹೋಗ್ಲಿ ಬಿಡು, ಸಮಾಧಾನ ಮಾಡ್ಕೊ. ನಾನೇನಂದೆ shantakka, ನಂಗೆ ಎಷ್ಟು ಬೇಜಾರಾಗತ್ತೈತಿ, ನನ್ನ ಮಗುಗೆ ಹಿಂಗಾತಲ್ಲ shantakka. ನಾನು ಯಾರಿಗೆ ಏನು ಅನ್ಯಾಯ ಮಾಡಿದ್ನ shantakka? ನನ್ನ ಗಂಡಂದ್ರು ಆಗಲಿ ರಾತ್ರಿ ಅಂದ ಕೊರಗಾಕತ್ತಾನ shantakka. ದುಡ್ದಿಷ್ಟೆಲ್ಲ ಆಸ್ತಿ ಮಾಡಿದೆ, ಇದ್ದೊಬ್ಬ ಮಗ ಹಿಂಗಾದ್ನಲ್ಲ ಅಂತೇಳಿ ಎಷ್ಟು ಬೇಜಾರು ಮಾಡ್ಕೊಂಡಾರ ಗೊತ್ತನ. ಅದ್ರಾಗ ಈಕಿ ಇಷ್ಟು ಬಾಯಿಗೆ ಬಂದಂಗ ಮಾತಾಡ್ತಾಳಲ್ಲ shantakka. ಈಕಿ ನನ್ ಗೆಳತಿಯಾಗಿ ನನಗೆ ಸಮಾಧಾನ ಮಾಡೋದ್ ಬಿಟ್ಟು ನೀ ಇಷ್ಟೆಲ್ಲ ಮಾತಾಡ್ತಾಳಲ್ಲ ಈಕಿ. ಪರಕ, ನಿನ್ ಮನ್ಸಿಗೆ ನೋವು ಮಾಡ್ಬೇಕಂತ ಅಲ್ಲಲ್ಲೇ ನಾ ಮಾತಾಡಿದ್ದು. ಹಂಗಿದ್ ಮಗ್ಗ ನನ್ ಮಗಳನ್ನ ತಗೊಂಡ್ ಕಟ್ಬೇಕಂದೆಲ್ಲ, ನಾಳೆ ಏನ್ಕೇನ್ರ ಅದು ಆರಾಮ ಆಗ್ಲಿಲ್ಲವ. ಏನು ಅದ ಎಷ್ಟು ತೋರ್ಸಿದ್ರು ಅದು ಆರಾಮೇ ಆಗ್ಲಿಲ್ಲ ಅಂದ್ರೆ ನನ್ನ ಮಗಳ ಜೀವನ ಹಾಳಾಗಲ್ಲ ಅಂದ್ಲೆ. ಒಬ್ಬ ಮಗಳ ತಾಯಿಯಾಗಿ ನಾ ಮಾತಾಡಿದ್ನೇ ಹೊರತು ಗೆಳತಿಯಾಗಿ ಅಲ್ಲ. ನಿನ್ನ ಗೆಳತಿಯಾಗಿ ಇದಕ್ಕೆ ಬೇಕಾದ್ರೆ ಏನ್ ಮಾಡಂದ್ರು ನಾ ಮಾಡ್ತೇನೆ. ಆರಾಮಾಗಕ್ ದವಾಖಾನಿಗೆ ಹೋಗಿ ಬರೋಣ ಅಂದ್ರು ಬರ್ತೇನೆ. ಏನಾರು ಏನ್ ನನ್ನ ಕೈಲಾದ ಸಹಾಯ ಮಾಡ್ತೇನೆ. ಆದ್ರೆ ಒಂದ್ ಮಗಳ ತಾಯಿಯಾಗಿ ನಾನು ಕರೆಕ್ಟಾಗಿ ಮಾತಾಡೇನಿ shantakka. ಈಕಿ ಮಗಳಿಗೆ ಅನ್ಯಾಯ ಮಾಡ್ಬೇಕಂತೇನ್ ನಾ ಕೇಳಲಿಲ್ಲವ. ನನ್ನ ಮಗ ಈಕಿ ಮಗಳನ್ನ ಇಷ್ಟಪಟ್ಟಿದ್ದ. ಹಂಗಾರ ಈಗೇನೋ ಹಂಗ ಈಗ ಹಂಗ ಕೇಳಿದ್ನಲ್ಲ, ಅದಕ್ಕೆ ನಾನು ಆ ಇಷ್ಟಪಟ್ಟ ಹುಡುಗಿನ ತಂದು ಮದುವೆ ಮಾಡ್ತೇವೆ ಅಂದ್ರೆ ನನ್ನ ಮಗ ಸರಿ ಹೊಕ್ಕಾನ ಅಂತೇಳಿ ಕೇಳಿದ್ವಿ ಅಷ್ಟೇ, ಇಲ್ಲಾಂದ್ರೆ ಕೇಳ್ತಿದ್ದಿಲ್ಲ ನಾನು. ಹೋಗ್ಲಿ ಬಿಡ, ಈಗ ಯಾರು ಇನ್ನೊಬ್ರಿಗೆ ಬೇಜಾರು ಮಾಡ್ಬೇಕು, ಇನ್ನೊಬ್ರ ಮನ್ಸಿಗೆ ನೋವು ಮಾಡ್ಬೇಕು ಅಂತ ಮಾಡಿದ್ದಲ್ಲಿದು. ಏನು ದೇವ್ರು ಮಾಡೋದಕ್ಕೆ ಯಾವ ಮನುಷ್ಯ ಏನು ಮಾಡಕ್ಕಾಕತಿ? ಅವ ಹಂಗೆ ಬದ್ಲಿ ಆಗಾಕತ್ತಾನಂದ್ರು ಅವನ ಇಚ್ಛೆ ಅಲ್ಲದ, ಹೌದಿಲ್ಲ? ಇರ್ಲಿ, ಆ ದವಾಖಾನಿಗೆ ತೋರ್ಸನಂತ, ಆರಾಮಾದ್ರೂ ಆಗ್ಬೋದು. ನಮ್ಮ ಮನೆಯವ್ರು ಹೋಗ್ಯಾರ ಇವತ್ತು ನನ್ನ ಮಗನ ಕರ್ಕೊಂಡು ದವಾಖಾನಿಗೆ. ಆರಾಮ ಆಕೇತಿ ಅಂದಾರೋ ಏನು ಬಿಟ್ಟಾರೋ ಗೊತ್ತಿಲ್ಲ. ದೇವ್ರ ದಯದಿಂದ ನನ್ನ ಮಗ ಆರಾಮಾದ್ರೆ ಅಷ್ಟೇ ಸಾಕು. ನಮ್ಮೂರು ದೇವ್ರಿಗೆ ಬೇಡ್ಕೊಲೆ, ಕ ದುರ್ಗಮ್ಮಗ ಒಳ್ಳೇದಾಕತಿ, ಎಲ್ಲ ಒಳ್ಳೇದಾಕತಿ. ಹಂಗೆ ಸಿದ್ಧಾರೂಢ ಮಠಕ್ಕೂ ಬೇಡ್ಕೊ. ನನ್ನ ಮಗಗೆ ಆರಾಮ ಆತಂದ್ರೆ ಪ್ರಸಾದ ಮಾಡ್ಕೊಂಬಂದು ಒಂದು ಇಪ್ಪತ್ತೈದು ಕೆ ಜಿ ಪಾಕಿಟ್ ಅಕ್ಕಿ ಪಲಾವ್ ಮಾಡ್ಕೊಂಡು ಹೋಗುನ್ ಚಲೋತ್ತಂಗೆ. ಪಲಾವ್ ಮಾಡ್ಕೊಂಡು ಹೋಗಿ ಅಲ್ಲಿ ಮಠದಾಗಿರೋ ಮಂದಿಗೆಲ್ಲ ಭಕ್ತಾದಿಗಳಿಗೆ ಬಂದು ಭಕ್ತಾದಿಗಳಿಗೆ ಹಂಚ್ತೇನೆ ಅಂತ ಬೇಡ್ಕೊ. ಆಮೇಲೆ ಗಾಳಿ ದುರ್ಗಮ್ಮಗ ಉಡಕ್ಕಿ ಉಲ್ಪಿ ಸಾಮಾನ ಏನು ಸೀರೆ ಅಕ್ಕಿಗೂ ಪ್ರಸಾದ ಏನಾರ ಅಲ್ಲಿ ಬಂದು ಭಕ್ತಾದಿಗಳಿಗೆ ಹಂಚ್ತೇನಂತ ಬೇಡ್ಕೊಲೆ ಗಿರ್ಜಿ. ಇದು ಪರಕ ಆರಾಮಾದ್ರೂ ಆಗ್ಬೋದು. ನೋಡು, ಜಿಪುಣ್ತನ ಮಾಡಬೇಡ, ಮಗನ ಭವಿಷ್ಯ ಇದು. ಏನ ನಿನಗಿರೋ ಆಸ್ತಿಗೆ ದಿನಾ ದಾಸೋಗ ಮಾಡ್ಬೋದು ಹಂಗೈತಿ. ಅಂಥದ್ರಾಗ ಒಂದು ಸಲ ಯಾವಾಗಾರ ಬಂದು ಭಕ್ತಾದಿಗಳಿಗೆ ಹಂಚಾಕ ಏನಾಗುದೈತಿ? ಆ ಹೊಲ್ದಾಗ ಇದು ಮಾಡ್ತೀಯಲ್ಲ, ಕಾಳು ಕಡಿ ಬೇಕಾದಟ್ಟು ತೆಗೆದಿರ್ತೀರಿ. ಹಂಗೆ ಮಾಡ್ಬೇಡ ಗಿರ್ಜಿ. ಇದು ಪರಕ, ಹೋಗ್ ಹೋಗಿ ಬೇಡ್ಕೊರ್ವ ದೇವ್ರಿಗೆ ಹೋಗಿ ಬೇಡ್ಕೊ. ಹ್ಞೂ ಬೇಡ್ಕೊಂತೀನಿ. ಯಾವ ದೇವ್ರು ಅನ್ಯಾಯ ಮಾಡಂಗಿಲ್ಲ. ಏನು ಏನಾಗಲ್ಲ, ಅದು ಏನೋ ಮಿಸ್ಟೇಕ್ ಆಗೈತಿ.
ನೋಡೋಣ ನೋಡೋಣ, ಆರಾಮ ಆದ್ರೆ ಯಾಕೆ ಆಗ್ಬಾರ್ದು, ಹೌದಿಲ್ಲ? ಆರಾಮ ಆಕ್ಕೈತಿ, ಧೈರ್ಯ ಇಟ್ಕೋಬೇಕು ಮನುಷ್ಯ. ಬರಲಿ ನಿನ್ನ ಗಂಡ ಬರಲಿ, ಬಂದಿನ್ ಕೇಳು ಏನಂದ್ರೆ ಡಾಕ್ಟರ್ ಅಂತೇಳಿ. ಆಮೇಲೆ ನಿನ್ನ ಗಂಡ ನೀನು ಹೋಗಿ ಬೇಡ್ಕೊಂಬರುವಂತ್ರಿ ಏನು? ಹ್ಞೂ ಇಬ್ರು ಕುಂದ್ರಿ, ಒಟ್ಟು ಚಾ ತರ್ತೇನೆ. ಬೇಡ shantakka, ನಂಗೆ ಚಾ ಬೇಡ. ಇರ್ಲಿ, ಏನಾಗಲ್ಲ, ಇಬ್ರಿಗೂ ತರ್ತೀನಿ, ಕುಂದ್ರಿ. ಪರಕ್ಕ, ನಿನ್ನ ಮನಸ್ಸು ಅರ್ಥ ಮಾಡ್ಕೊಲಿಲ್ಲವ, ತಪ್ಪಾತು. ಭಾಳ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡ ಪರಕ್ಕ. ಹೆತ್ ಮಗನ ಸಂಕಟ ಏನಂತ ನನಗೂ ಅರ್ಥ ಆಕೈತಿ, ನನ್ನ ತಪ್ಪಾತು, ಬೇಜಾರು ಮಾಡ್ಕೋಬೇಡ್ಲೆ. ಇರ್ಲಿ ಬಿಡು. ಏನ ನಿನಗೆ ಯಾರ ಏನೋ ಹೇಳ್ಯಾರ, ಅದ ಶಿಟ್ನಾಗ ಬಂದು ನನಗೆ ಅಂದಿ, ನನಗೇನು ಬೇಜಾರಿಲ್ಲ. ಯಾರು ಹೇಳಿದ್ರು ನಿನ್ನ ಮುಂದೆ? ಅದ ನನ್ನ ಮುಂದೆ ಯಾರಿಲ್ಲ ಯಾರಿಲ್ಲ, ಹಂಗ ಮಾತಾಡೋದ ಕಿವಿಗೆ ಬಿತ್ತಷ್ಟೇ, ಮತ್ತೆ ಯಾರು ಹೇಳ್ಬೇಕು ನನಗೆ? ಇರ್ಲಿ ಹೇಳು, ಅದಕ್ಕೇನಾಗದೈತಿ? ಇಡೀ ಊರಿಗೆ ಸುದ್ದಿ ಗೊತ್ತಾಗೈತೆ ಅಂದಮೇಲೆ ಮತ್ತೇನೈತಿ? ನೀ ಹೇಳಲಿಲ್ಲ ಅಂದ್ರೆ ನಂಗೆ ಗೊತ್ತಾಕೈತಿ ಇದೆಲ್ಲ ಯಾರಿಂದ ಹಬ್ಬೈತೆ ಅಂತೇಳಿ. ಯಾರಿಂದರ ಯಾಕೆ ಆಗ್ವಲ್ತಕ ಬಿಡು, ಹೋಗ್ಲಿ. ಅದೆಲ್ಲ ಯಾಕೆ ಸುಮ್ಮನೆ ಮತ್ತೆ ನಾ ಹೇಳೋದು, ನೀ ಹೋಗಿ ಅಲ್ಲಿ ಜಗಳ ಮಾಡೋದು, ಅವ್ರು ಯಾಕೆ ಹೇಳಿದ ಅನ್ನೋದು, ಇವೆಲ್ಲ ಬೇಡ. ಆಯ್ತು ಬಿಡವ, ಹೇಳಕ್ಕೂ ಬೇಡ. ಒಟ್ಟು ಹೆಂಗ ಊರಾಗೆಲ್ಲ ಸುದ್ದಿ ಹಬ್ಬಿ ಸಾಲು ಕೊಡ್ದಂಗೆ ಆಗಿರ್ಬೇಕು ಅವರಿಗೆ. ಪರಕ, ಕೆಟ್ಟ ವಿಚಾರಗಳು ದೌಡ್ ಹಬ್ಕೋತಾವು, ಒಳ್ಳೆ ವಿಚಾರಗಳು ಎಲ್ಲರ ಕಿವಿ ತಲುಪಲ್ಲ. ಕೆಟ್ಟ ವಿಚಾರಗಳಿದ್ರೆ ಹೇಳು, ಎಲ್ಲರ ಕಿವಿ ಮುಟ್ಟೋದಿರ್ಲಿ, ಮನಸ್ಸು ಮುಟ್ಟಿ ಮತ್ತೆ ಮನ್ಯಾಗಿಂದ ಮತ್ತೆ ಫೋನ್ ಹಚ್ಚಿ ಬೀಗ್ರು ಬಿಜ್ರ ಮಟ್ಟ ಹೊಕ್ಕವು ಗೊತ್ತನ? ಹ್ಮ್ ಗಿಜ್ಜಿ, ಪರಕ ಒಳಗ ಬರ್ರಿ, ಚಾ ಕುಡ್ದು ಹೋಗುವಂತ್ರಿ, ಬರ್ರಿ ಬರ್ರಿ. ನಡಿ ಪಾಪ ಶಾಂತ ಕರೆಯತ್ತಾಳ, ಒಲ್ಲೆ ಅಂದ್ರೆ ಬಿಡಲ್ಲಕ್ಕಿ.